ನಮ್ಮ ವಿದ್ಯುನ್ಮಾನ ಮತ್ತು ಸಂವಹನ ವಿಭಾಗ, ಇಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ವಿಭಾಗದಿಂದ ಎರಡು ದಿನಗಳ ಅಂತಾರಾಷ್ಟ್ರೀಯ ಸಮ್ಮೇಳನ ಅಥವಾ ವಿಚಾರ ಸಂಕಿರಣವನ್ನು ಆಯೋಜಿಸುತ್ತೇವೆ. ಇದೇ ತಿಂಗಳ ಡಿಸೆಂಬರ್ ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕಿಗೆ. ಈ ಕಾನ್ಫರೆನ್ಸ್ನ ಒಂದು ಟೈಟಲ್ ಏನು ಅಂತಂದರೆ Multimedia Processing Communication and Information Technology ಅಂತ, M P C I T twenty twenty four ಅಂತ. ಈ ಕಾನ್ಫರೆನ್ಸ್ ನಾವು ಪ್ರತಿ ಎರಡು ವರ್ಷಗಳ ಒಂದು ಸಲ ಮಾಡ್ತೇವೆ. ಎರಡು ಸಾವಿರದ ಹದಿಮೂರರಲ್ಲಿ ಈ ವಿಚಾರ ಸಂಕಿರಣದ ಮಾಲಿಕೆಯ ಒಂದು ಉದ್ಘಾಟನೆ ಆಯಿತು. ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ, ಎರಡು ಸಾವಿರದ ಇಪ್ಪತ್ತರಲ್ಲಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಈ ಸಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಎರಡು ಸಾವಿರದ ಇಪ್ಪತ್ತು ಪ್ಯಾಂಡಮಿಕ್ ಕೋವಿಡ್ ಇರೋದ್ರ ಇರೋದ್ರಿಂದ ನಾವು ಆನ್ಲೈನ್ ಮೂಲಕ ಕಾನ್ಫರೆನ್ಸ್ ಆರ್ಗನೈಸ್ ಮಾಡಿದ್ವಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಂಗಳೂರು I triple E ಉಪವಿಭಾಗದ conference twenty twenty two Discover ಅಂತ ಆರ್ಗನೈಸ್ ಮಾಡಿದ್ವಿ. ಈ ಥರ ಕಾನ್ಫರೆನ್ಸ್ಗಳು ನಮ್ಮ ಕಾಲೇಜಿನಲ್ಲಿ ಒಂದು ಫ್ಲ್ಯಾಗ್ಶಿಪ್ ಇವೆಂಟ್ ಅಂತ ಅಂದ್ಕೊಂಡು ವಿಚಾರ ಸಂಕಿರಣಗಳನ್ನು ಮಾಡ್ತಾನೆ ಇರ್ತೀವಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಸಲ ಈ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ನಾವು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇದರ ತಯಾರಿ ಶುರು ಮಾಡಿದ್ವಿ. ಅದರ ಪಬ್ಲಿಸಿಟಿ, ಅದರ ಪ್ರಚಾರ ಎಲ್ಲ ಆಗಿ ದೇಶದ ವಿವಿಧ ಭಾಗಗಳಿಂದ ಮುನ್ನೂರ ಮೂವತ್ತ್ಮೂರು ಸಂಶೋಧನಾ ಪ್ರಬಂಧಗಳು ಈ ವಿಚಾರ ಸಂಕಿರಣಕ್ಕೆ ಪರಿಶೀಲನೆಗಾಗಿ, ರಿವ್ಯೂ ಅಂತ ಹೇಳ್ತೇವೆ, ಪರಿಶೀಲನೆಗಾಗಿ ಸಲ್ಲಿಸಿದ್ರು. ಈ ರಿವ್ಯೂ ಪ್ರಾಸೆಸ್ಸೇ ಒಂದು ವಿಶೇಷವಾದದ್ದು. ಮೂರು ಬ್ಲೈಂಡ್ ರಿವ್ಯೂಸ್ ಅಂತ ಹೇಳ್ತೇವೆ. ಈ ಕಾನ್ಫರೆನ್ಸ್ ಮಾಡಬೇಕಾದ್ರೆ ಆ ಸಂಶೋಧನಾರ್ಥಿ ಯಾವ ಕಾಲೇಜಿಂದ ಬಂದಿದ್ದಾನೆ, ಯಾವ ಕಾಲೇಜ್, ಯಾವ ದೇಶದಿಂದ, ಯಾವ ರಾಜ್ಯದಿಂದ, ಪ- ಕಾಲೇಜಿಂದ, ವಿಶ್ವವಿದ್ಯಾನಿಲಯಗಳಿಂದ ಸಂಶೋಧನಾ ಪ್ರಬಂಧ ಬಂದಿದೆ, ಅದು ಯಾರಿಗೂ ಪರಿಶೀಲನೆ ಮಾಡುವವರಿಗೆ ಮಾಡುವವರಿಗೆ ಗೊತ್ತಾಗಬಾರ್ದು, ಬಹಳ ಟ್ರಾನ್ಸ್ಪರೆಂಟ್ ಆಗಿ ಅದರ ರಿವ್ಯೂ ಆಗಬೇಕು ಅಂತ ಉದ್ದೇಶದಿಂದ ಮೂರು ಬ್ಲೈಂಡ್ ರಿವ್ಯೂಗಳು ಮಾಡಿ ನೂರ ಎರಡು ಸಂಶೋಧನಾ ಪ್ರಬಂಧಗಳನ್ನು ನಾಡಿದ್ದು ಪ್ರಸ್ತುತಿಪಡಿಸಬೇಕು ವಿಚಾರ ಸಂಕಿರಣಗಳಲ್ಲಿ ಅಂತ ಸಂಶೋಧನಾರ್ಥಿಗಳಿಗೆ ತಿಳಿಸಿದ್ವಿ. ಇದರಲ್ಲಿ ಅರವತ್ತು ಸಂಶೋಧನಾರ್ಥಿಗಳು ಅವರ ಸಂಶೋಧನಾ ಪ್ರಬಂಧವನ್ನು ಪ್ರಸ್ತುತಪಡಿಸಲಿಕ್ಕೆ ನಾಡಿದ್ದು ಆನ್ಲೈನ್ ಅಥವಾ ಫಿಸಿಕಲ್ ಆಗಿ ಬಂದು ಅವರು ಪ್ರಸ್ತುತಪಡಿಸಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಈಗ ಪ್ಯಾಂಡಮಿಕ್ ಆದಮೇಲೆ ನಮಗೆ ಆನ್ಲೈನ್ನಲ್ಲಿ ನಾವು ಕಮ್ಯುನಿಕೇಷನ್ ಮಾಡೋದು ತುಂಬ ಸುಲಭವಾಗಿದೆ. ಅವರು ಫಿಸಿಕಲ್ ಆಗಿ ಇರೋದಿಲ್ಲ ಅಂತ ಒಂದು ಬಿಟ್ಟರೆ ಟೆಕ್ನಾಲಜಿ ಇಂಪ್ರೂವ್ ಎಷ್ಟು ಆಗಿದೆ ಅಂತಂದರೆ ಆನ್ಲೈನ್ ಮಾಡುವಾಗ, ಆನ್ಲೈನ್ ಪ್ರೆಸೆಂಟೇಷನ್ ಮಾಡುವಾಗ ಕೂಡ ಆಫ್ಲೈನ್ ಪ್ರೆಸೆಂಟೇಷನ್ ಮಾಡುವಷ್ಟೇ ಆ, ಒಂದು ಕ್ಲಿಯರ್ ಆಗಿ ನಾವು ಕಮ್ಯುನಿಕೇಷನ್ ಅಥವಾ ಅವರ ಜೊತೆ ಸಂಭಾಷಣೆಗಳನ್ನು ಮಾಡ್ಬೋದು. ಇದಕ್ಕೋಸ್ಕರ ಎಲ್ಲ ದೇಶ, ಎಲ್ಲ ರಾಜ್ಯಗಳಿಗೆ ಕೆಲವರಿಗೆ ಬರದೆ ಆಗ್ಲಿಕ್ಕೆ ಇರ್ಬೋದು, ಅವರಿಗೆ ಕೂಡ ಉಪಯೋಗ ಆಗಲಿ ಅಂತ ಹೇಳಿ ಹೈಬ್ರಿಡ್ ಮೋಡ್ನಲ್ಲಿ ಈ ವಿಚಾರ ಸಂಕಿರಣವನ್ನು ನಾವು ಆಯೋಜಿಸಿದ್ದೇವೆ. ಆ, ಈ ವಿಚಾರ ಸಂಕಿರಣವು ಬೆಂಗಳೂರಿನ I triple E ವಿಭಾಗ, I triple E Bangalore section ಅಂತ ಏನು ಹೇಳ್ತೀವಿ. I triple E ಅಂತಂದರೆ ಒಂದು ಸಂಸ್ಥೆ, ನಮ್ಮ I T sector ಅಥವಾ ಎಲ್ಲ ಇಂಜಿನಿಯರಿಂಗ್ ವಿಭಾಗಗಳಿಗೆ I triple E ಅಂತ ಒಂದು ಇಂಟರ್ನ್ಯಾಷನಲ್ ಬಹಳ ಪ್ರಚಲಿತವಾಗಿರುವಂತಹ ಸಂಸ್ಥೆ. ಸಾಧಾರಣ ಒಂದು ಸಾವಿರದ ಇನ್ನೂರಕ್ಕಿಂತಲೂ ಹೆಚ್ಚು ಸಂಸ್ಥೆಗಳು I triple E ಸೊಸೈಟಿಗೆ ರಿಜಿಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾವೆ. ನಮ್ಮ ನಮ್ಮ ಕಾಲೇಜು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದ I triple E Bangalore section ಕೆಳಗಡೆಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. I triple E I triple ಇಗೆ ನಾವು ಸ್ಟೂಡೆಂಟ್ಸ್ ರಿಜಿಸ್ಟ್ರೇಷನ್ ಮಾಡಿ J N N C E I triple E student branch ಅಂತ ನಮ್ಮ ಕಾಲೇಜಿನಲ್ಲಿದೆ. ಅದರಲ್ಲಿ ಬಹಳ ವಿದ ತುಂಬ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬೇರೆ ಬೇರೆ ಟೆಕ್ನಿಕಲ್ ಆಕ್ಟಿವಿಟಿಗಳನ್ನು ಮಾಡಿ ಪ್ರಶಸ್ತಿಗಳನ್ನು ಕೂಡ ಪಡಿತಾ ಇದ್ದಾರೆ. ಅದರ ಕೆಳಗಡೆ I triple E Mangalore subsection ಅಂತಿದೆ, I triple E Mangalore ಉಪವಿಭಾಗ, I triple E Bangalore communication chapter, I E T Shivamogga centre, ಈ ಥರ ಎಲ್ಲ ಪ್ರೊಫೆಷನಲ್ ಸೊಸೈಟಿ ಅವರ ಸಹಯೋಗದೊಂದಿಗೆ ಈ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಆಯೋಜಿಸ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷವಾಗ್ತಾ ಇದೆ.